ಹಾಯ್ ಸ್ನೇಹಿತರೆ, ಇವತ್ತು ಚಿಂತಾಮಣಿ ತರಕಾರಿ ಮಾರ್ಕೆಟಲ್ಲಿ ತರಕಾರಿ ಏನು ರೇಟ್ ಹೋಗ್ತದೆ ನೋಡೋಣ. ನುಗ್ಗೆಕಾಯಿ ನೋಡಿದ್ರೆ ಕೆಜಿಗೆ 60, ಸೌತೆಕಾಯಿ ನೋಡಿದ್ರೆ ಮೂಟೆಗೆ 400 ರೂಪಾಯಿ ತನಕ ಹೋಗ್ತದೆ. ಇನ್ನು ಎಲೆಕೋಸು ನೋಡಿದ್ರೆ ಮೂಟೆಗೆ 150 ರೂಪಾಯಿ ಹೋಗ್ತದೆ ಇವತ್ತು ಚಿಂತಾಮಣಿ ತರಕಾರಿ ಮಾರ್ಕೆಟಲ್ಲಿ. ಹೂಕೋಸು ನೋಡಿದ್ರೆ ಮೂಟೆಗೆ 100 ರೂಪಾಯಿ ಹೋಗ್ತದೆ, ರೇಟ್ ಸ್ವಲ್ಪ ಡೌನ್ ಇದೆ. ಬಟಾಣಿ ಕೆಜಿಗೆ 30. ಇನ್ನು ಚಿಕ್ಕಡ್ಕಾಯಿ ನೋಡಿದ್ರೆ ಕೆಜಿಗೆ 30 ರೂಪಾಯಿ ತನಕ ಹೋಗ್ತದೆ ಇವತ್ತು ಚಿಂತಾಮಣಿ ಮಾರ್ಕೆಟಲ್ಲಿ. ಇನ್ನು ಕರಿ ಬದನೆಕಾಯಿ ನೋಡಿದ್ರೆ ಕೆಜಿಗೆ 10, ಕುಂಬಳಕಾಯಿ ನೋಡಿದ್ರೆ ಕೆಜಿಗೆ 5 ರೂಪಾಯಿ ತನಕ ಹೋಗ್ತದೆ. ಇನ್ನು ಗೋರಿಕಾಯಿ ನೋಡಿದ್ರೆ ಕೆಜಿಗೆ 25 ರೂಪಾಯಿ ತನಕ ಹೋಗ್ತದೆ ಇವತ್ತು. ಪಳಕಾಯಿ ನೋಡಿದ್ರೆ ಕೆಜಿಗೆ 15, ಅಳಸಂದಿ ಕೆಜಿಗೆ 25 ರೂಪಾಯಿ ತನಕ ಹೋಗ್ತದೆ. ಇನ್ನು ಮೂಲಂಗಿ ನೋಡಿದ್ರೆ ಕೆಜಿಗೆ 10 ರೂಪಾಯಿ ತನಕ ಹೋಗ್ತಿದೆ ಇವತ್ತು. ನಾಟಿ ಮೆಣಸಿನ್ಕಾಯಿ ನೋಡಿದ್ರೆ ಕೆಜಿಗೆ 60, ಆಕಾಶ್ 35 ರೂಪಾಯಿ, G4 25, Andhra white ಕೆಜಿಗೆ 20 ರೂಪಾಯಿ ಹೋಗ್ತದೆ. ಇನ್ನು ವೈಷ್ಣವ್ ನೋಡಿದ್ರೆ ಕೆಜಿಗೆ 20ರಿಂದ 25 ರೂಪಾಯಿ ಹೋಗ್ತದೆ ಇವತ್ತು. ಇನ್ನು ಹೀರೆಕಾಯಿ ನೋಡಿದ್ರೆ ಕೆಜಿಗೆ 25, ಕ್ಯಾರೆಟ್ 15, ನೌಕೋಲ್ 25 ಮತ್ತು ಊಟಿ ಕ್ಯಾರೆಟ್ ನೋಡಿದ್ರೆ ಕೆಜಿಗೆ 15 ರೂಪಾಯಿ ಹೋಗ್ತಾಯಿದೆ. ವೈಟ್ ಬೀನ್ಸ್ ನೋಡಿದ್ರೆ ಕೆಜಿಗೆ 25, ಬ್ಲ್ಯಾಕ್ ಬೀನ್ಸ್ ನೋಡಿದ್ರೆ ಕೆಜಿಗೆ 30 ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು. ಬದನೆಕಾಯಿ ಕೆಜಿಗೆ 10, ಬೆಂಡೆಕಾಯಿ ಕೆಜಿಗೆ 25, ಬಜ್ಜಿ ಮೆಣಸಿನ್ಕಾಯಿ ನೋಡಿದ್ರೆ 20ರಿಂದ 25 ರೂಪಾಯಿ ಹೋಗ್ತಾಯಿದೆ ಇವತ್ತು. ಹಾಗಲಕಾಯಿ ಕೆಜಿಗೆ 15, ಬೀಟ್ರೂಟ್ ಕೆಜಿಗೆ 10, ತೊಂಡೆಕಾಯಿ ನೋಡಿದ್ರೆ ಕೆಜಿಗೆ 10ರಿಂದ 15 ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು. ಕ್ಯಾಪ್ಸಿಕಮ್ ನೋಡಿದ್ರೆ ಕೆಜಿಗೆ 20, ಬ್ರೊಕೊಲಿ ನೋಡಿದ್ರೆ ಕೆಜಿಗೆ 10ರಿಂದ 15 ರೂಪಾಯಿ ಹೋಗ್ತಾಯಿದೆ. ಇನ್ನು ಗಡ್ಡೆಗೆಣಸು ನೋಡಿದ್ರೆ ಕೆಜಿಗೆ 10, ಸಾಂಬಾಕಾಯಿ 20, ಬೂದ್ ಗುಂಬಳಕಾಯಿ ನೋಡಿದ್ರೆ ಕೆಜಿಗೆ 15 ರೂಪಾಯಿ ತನಕ ಹೋಗ್ತಾಯಿದೆ ಇವತ್ತು.
ಇದಿಷ್ಟು ಇವತ್ತಿನ ಚಿಂತಾಮಣಿ ತರಕಾರಿ ಮಾರುಕಟ್ಟೆ ದರಗಳು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ.